ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ದಿದ್ರ ಮಾಡಿದ ಪಟ್ಟಿಗೆ ಬಂದನ್ರಿ, ಯಾಕಂದ್ರೆ ನೀರು ಚಾಲು ಐತ್ರಿ ಇಲ್ಲಿ. ಪಪ್ಪ ಬರೋರಿದ್ರಿ, ಆದ್ರೆ ಪಪ್ಪ ಸ್ವಲ್ಪ ಆರಾಮ್ ತಪ್ಪಿದ್ರಿ. ಪಪ್ಪನೂ ಬೈಂದಾರ್ರಿ ಇದಾರು, ಆದ್ರ ನಾನು ನೀರು ಉಣ್ಸ್ಕೊಂಡ್ ರೀ ಪಪ್ಪನ ಜೊತೆ. ಪಪ್ಪ ಇಲ್ದ್ರೆ ಒಂದು 5-6 ದಿವಸ ಐತಿ ನೀರು ಉಣ್ಸತ್ತಾರಲ್ಲ, ಅದಕ್ಕೆ ಅವ್ರದ್ದು ಕಾಲಾಗ ಸ್ವಲ್ಪ ಏನೋ ಚುಚ್ಚಿ ಹುಣ್ಣಾಗಿದ್ರಿ. ಅದ ಹುಣ್ಣಾಗಿ ನಿನ್ನ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಬಂದಾರ್ರಿ. ಅದಕ್ಕೆ ಡಾಕ್ಟ್ರು ಹೇಳಿದರು ನೀರ್ನ್ಯಾಗ ಕಾಲು ಹಾಕ್ಬೇಡ್ರಿ ಅಂತ. ಅದಕ್ಕೆ ಪಪ್ಪನ ಬದ್ಲಿ ನಾನು ನೀರು ಉಣ್ಸ್ಬೇಕಂತ ಪಪ್ಪನ ಜೊತೆ ಬೈದಾನ್ರಿ. ಪಪ್ಪ ಇಲ್ದ್ರ ಒಟ್ಟು ಗೈಡ್ ಮಾಡ್ತಾರೆ ರೀ, ಯಾವ ನೀರು ತಿರ್ಸೋದಂದ್ರೆ. ಇಲ್ಲಿ 10 HP ನೀರು ಚಾಲು ಐತ್ರಿ. ಒಮ್ಮೆ ಇಲ್ದಿದ್ರೆ 7-8 ಸಾಲುಗಳು ನೀರು ಹತ್ತವ್ರಿ, ಅಷ್ಟು ನೀರು ಅದಾವ್ರಿ. ಸಾಕಡಿಗಳು 7-8 ಸಾಕಡಿಗಳು ನೀರು ಹತ್ತವ್ರಿ, ಅಷ್ಟು ದೊಡ್ಡ ನೀರು ಅದಾವ್ರಿ, ಜಾಸ್ತಿ ನೀರು ಬರ್ತಾವ್ರಿ. ತೋರಿಸ್ತಾನದ್ರಿ ಹೆಂಗೆ ಮೋಟ್ರ್ ಹೆಂಗೆ ನೀರು ಜಿಕ್ಕೈತಿ. ಅದಕ್ಕೆ ರೀ ನೀರು ಉಣ್ಸಕ್ಕೆ ಬಂದಾನು, ನೀರು ಉಣ್ಸೋಣದ ರೀ. ನಾ ವಿಡಿಯೋ ಎಡಿಟ್ ಭೀ ಮಾಡಿಲ್ಲ ರೀ ನಾ, ಹಾಗಂದ್ರೆ ಬೆಳಗ್ಗೆ ಜಲ್ದಿ ಇಲ್ಲೇ ಬಂದಿದ್ದು ರೀ. ಈಗ ಇಲ್ದಿದ್ರೆ ಇವು ಕ್ಯಾಮ್ರಾ ಎಲ್ಲ ಚಾರ್ಜಿಂಗ್ ಹಾಕ್ಯನ್ರಿ. ಇಲ್ಲಿ ಬ್ಯಾಗ್ ಹಾಕ್ತೇನೆ ಏನಂದ್ರೆ ಅದ್ರ ಸಲುವಾಗಿ ರೀ, ಅದ್ರ ಚಾರ್ಜಿಂಗ ಮತ್ತು ಚಾರ್ಜರ್ ಇತ್ತನೆಲ್ಲ ತಂದೇನ್ರಿ. ಈಗ ಇಲ್ದಿದ್ರೆ ಇದ್ರ ಮಾಡೀನಿ, ಕ್ಯಾಮ್ರಾ ಮೊಬೈಲ್ ಚಾರ್ಜಿಂಗ್ ಹಾಕೀನಿ ಇಲ್ಲಿ ರೂಮ್ದಾಗ. ಇವಾಗ ಅದನ್ನೆಲ್ಲ ತೊಗೊಂಡು ಬೈನ್ರಿ. ಇನ್ನು ಇಲ್ದಿದ್ರೆ ಇನ್ನೊಂದು ತಾಸು ಆತೈತ್ರಿ, ತಾಸಾಗನ ಮನೆಗೆ ಹೋಗಿ ವಿಡಿಯೋ ಎಡಿಟಿಂಗ್ ಮಾಡಿ ಇವತ್ತು ಜ್ಯೋತಿಬಾ ಹೋಗ್ಬೇಕಂತ ಪ್ಲ್ಯಾನ್ ಐತ್ರಿ. ನೋಡ್ರಿ ಆತ ಜ್ಯೋತಿಬಾ ಹೋಗೊಂಡು ರೀ. ಯಾಕಂದ್ರೆ ಇವತ್ತು ಏನು ಭಾಳ ಕೆಲ್ಸ ಬಿಲ್ರಿ ಹೊಲ್ದಾಗೆಲ್ಲ, ನೀರಷ್ಟೇ ಐತ್ರಿ ಅದ, ನೀರಷ್ಟು ಮುಗಿಸ್ಕೊಂಡು ಜ್ಯೋತಿಬಾ ಹೋಗ್ರಿ ಆತ. ಇಲ್ಲಿ ನೋಡಿಲ್ಲ ನೀರು ಅಷ್ಟು ಕೆಡ್ತಾವಳಿ, ನಾನು ನಡೆದು ಬರೋಬ್ಬರಿ ನೀರು ಸಿಗತೈತ್ರಿ ಅದಕ್ಕೆ ನೋಡಲ್ಲ. ಇನ್ನ ಮತ್ತೆ ಪೂರಾ ಚಾಲೂ ಆಗಿಲ್ರಿ, ಇದ್ರಾಗಿನ ಬೋರ್ ದಟ್ಟು ಕೂಡಿದ ತಗೋರಿ, ಪೂರಾ ಹೆಂಗೆ ಮ್ಯಾಗ ಜಿಗದಾಡ್ತೈತಿ ನೀರು, ಅಷ್ಟು ನೀರ್ದ ನೋಡಿ. ಎಲ್ಲ ಸಾಲುಗಳ ಕಡೆ ಹೆಚ್ಚೇನ್ರಿ ಈಗ, ಈ ಕಡೆ ಎಲ್ಲ ಸಾಲುಗಳಿಗೆ. ಏನಿಲ್ದಿದ್ರ ಇನ್ನೊಂದು ತಾಸು ಹತ್ತೈತ್ರಿ ಅದ, ಇದ್ರ ಮುಗಿಸ್ಕೊಂಡ ಮನಿಗೆ ಹೋಗ್ರಿ ಅಂತ. ಇವಾಗ ಇಲ್ದಿದ್ರ ನೀರು ಉಣ್ಸೋದೆಲ್ಲ ಮುಗೀತ್ರಿ. ಇನ್ನು ಇಲ್ಲೊಂದು ಸಾಲಿ ನೀರು ಹಚ್ಚೈತ್ರಿ, ಅಲ್ಲಷ್ಟು ಹಚ್ಚಿ ಹೋಗ್ರಿ ಆತ. ಜ್ಯೋತಿಬಾ ಹೋಗೋರಿದ್ರಲ್ಲಿ ಅದು ಕ್ಯಾನ್ಸಲ್ ಐತ್ರಿ. ಇಲ್ಲ ಸಾಂಗ್ಲಿ ಹೋಗಿದ್ರಿ, ಸಾಂಗ್ಲಿ ಯಾಕಂದ್ರೆ ಸ್ವಲ್ಪ ಕೆಲಸ ಐತ್ರಿ, ನಂದು ಪರ್ಸ್ನಲ್ ಕೆಲಸ ಐತ್ರಿ. ಮತ್ತು ನಮ್ಮ ತಾತ ಹೋದ್ ದ್ರಾಕ್ಷಿ ಬಾಗೈತಿ ನೋಡ್ರಿ, ಅದಲ್ಕ ಮನುಕಿ ಸ್ವಲ್ಪ ಕೆಲಸ ಐತ್ರಿ. ಹೆಂಗೆ ಹೆಂಗೆ ರೇಟ್ ಐತಿ ಏನೋ ನೋಡ್ಕೊಂಬರೋದೈತ್ರಿ ಮನುಕಿದ ಎಲ್ಲ ನೋಡ್ಕೊಂಡು ಹಂಗೆ ಸಾಂಗ್ಲೆಲ್ಲ ತಿರುಗಾಡಿ ಮಾಡಿ ಬರೋಣ್ರಿ ಆತ. ನಂಗೆ ಒಂದು ಗ್ಯಾಜೆಟ್ ಬೇಕಾಯ್ತ್ರಿ, ಅದಲ್ಲಿ ಸಿಗ್ತೈತೆ ನೋಡಿ ನೋಡ್ರಿ, ಸಾಂಗ್ಲೆ ತಿರುಗಾಡಿ ನೋಡಿ ನೋಡ್ರಿ. ಈಗ ಇಲ್ಲಿ ನೀರು ಐತ್ರಿ, ನೀರು ಹಚ್ಚಂದ್ರೆ ನೀರು ಬರ್ಗಿದ್ರಿ, ಈ ಸಾಲುಗಳು ಹಚ್ಕೊಂಡ್ರಿ.
ನನ್ನ ಲೈಫ್ ಒಂಥರ ಟ್ರಾಜಿಡಿ ಇದ್ದಂಗೆ ಐತ್ರಿ. ಯಾಕಂದ್ರೆ ಇವಾಗ ಬೆಳಿಗ್ಗೆ ಏನಿರಲ್ಲ, ಮೊದಲು ನಿಮ್ಗೆ ಏನ್ರಿ ಜ್ಯೋತಿಬಾ ಹೋದಿತ್ತಂತ, ಜ್ಯೋತಿಬಾದ್ ಕ್ಯಾನ್ಸಲ್ ಐತ್ರಿ. ಅದಾಗನ ಸಾಂಗ್ಲಿ ಹೋಗೋದು ಪ್ಲ್ಯಾನ್ ಐತ್ರಿ. ಸಾಂಗ್ಲಿ ನಮ್ಮ ಮೌಸಿ ಮಗ ಒಂದು ಕಡೆ ಹೊರಗೆ ಹೋಗೋಣ ಅಂತ ಹೇಳ್ತಿದ್ರಿ. ಹಂಗನ ಒಂದು ಗ್ಯಾಜೆಟ್ ತೊಗೊಂಡಿದ್ದೇನೆ ರೀ, ಅದು ಭೀ ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಇಲ್ಲಿ ಒಂದು ನಮ್ದು ನಿಮ್ಮದು ಏನಿಲ್ಲ ಒಂದು ಟೊಮೆಟೊ ಪ್ಲಾಟ್ ಹೊಸದು ಹಾಕಿತ್ತಂತ, ಅಲ್ಲಿಗೆ ದಾದಾ ಕಾಲ್ ಮಾಡಿರಿ. ಇವತ್ತೆಲ್ಲ ತರುವ ಹಚ್ಚೋದೈತೆ ಇಲ್ಲೆಲ್ಲ ಪೂರ ಹೊಲ ಎಲ್ಲ 3 ಎಕರೆ ಹೊಲ ಏನೈತಿ ನೋಡ್ರಿ ಟೊಮೆಟೊ ಹೊಸದು, ಆ ಪ್ಲಾಟ ತರುವ ಹಚ್ಚೋದೈತದ್ರಿ ಇವತ್ತು. ಅದಕ್ಕೆ ಎಲ್ಲಿ ಹೋಗ್ಬೇಡ, ಅಲ್ಲೇ ಬರೋ ಅಂತಂದು ಫೋನ್ ಹಚ್ಚಾರ್ರಿ. ಅದಕ್ಕೆ ಎಲ್ಲ ಪ್ಲ್ಯಾನು ಎಲ್ಲ ಕ್ಯಾನ್ಸಲ್ ಮಾಡಿ ಇವಾಗ ಇಲ್ದಿದ್ರೆ ತರುವ ಹಚ್ಚೋರ್ನ ಅಲ್ಲಿ ಹೊಂಟಿದಾನೆ ರೀ. ಹೋಗೋದ ಮೊದಲ ಪಪ್ಪಾಗ ಚಾ ಬೇಕೈತ್ರಿ, ಚಾ ಮಾಡಿ ಕೊಟ್ಟ ನಾವು ಸ್ವಲ್ಪ ಚಾ ಕುಡ್ದ ಆಯ್ತು ತೊಗೊಂಡ್ರಿ ಆತ. ಇವಾಗ ಇಲ್ದಿದ್ರ ಕಾಲ್ ಮಾಡಿ ಅರ್ಧ ಗಂಟೆ ಐತ್ರಿ, ಬಹುಶಃ ಹಚ್ಚಕ್ಕೆ ಚಾಲು ಮಾಡಿರ್ಬೋದು. ಇನ್ನು ಅವ್ರು ಹೋಗೊಂಡ್ರತ್ತೆ ಜಲ್ದಿ. ಇವಾಗ ಇಲ್ಲಿ ಕಾಕೋಗಳೆಲ್ಲ ತರುವ ಹಚ್ಕರ್ರಿ. ಮತ್ತೆ ಇಲ್ಲಿ ಇವ್ರು ಏನಕ್ಕ ಅಕ್ಕ ನೋಡತ್ತೀರಿ ನೋಡ್ರಿ, ಅಕ್ಕ ಇಲ್ರಿ ಹೊಲ್ದ ಮಾಲಕರು ಅದಾರ ನೋಡ್ರಿ. ಅವ್ರ ಏನ್ ರಾಹುಲ್ ಅಣ್ಣ ಅದಾರ, ರಾಹುಲ್ ಅಣ್ಣ ವೈಫ್ ಅದಾರ್ರಿ. ಅವರೇ ಇಲ್ಲಲ್ಲ, ಅವ್ರು ಭೀ ತರುವ ಹಚ್ಕಾರ ನೋಡ್ರಿ. ಮೇಂಟೆನೆನ್ಸ್ ಎಲ್ಲ ವೈನಿಗಳ ಕಡೆ ಐತ್ರಿ. ಮತ್ತೆ ಇಲ್ಲದ್ರ ಇವ್ಯಾನ್ ತರುವ ಹಚ್ಕಾರ ನೋಡಿ, ತರುವ ಹಚ್ಚಿರಿ. ನಾಳೆ ಇಲ್ದಿದ್ರ ಇದಕ್ಕೆ ಡಿಂಚಿಂಗ್ ಮಾಡ್ತಾರ್ರಿ. ಬೆಲ್ಲಿಂದ ನೀರ್ ಮಾಡ್ರಿ. ಇವ್ಯಾನ ತರುವಳ ನೋಡಿ ತರುವಳಿಗೆಲ್ಲ ಡಿಂಚಿಂಗ್ ಮಾಡ್ತಾರೆ. ಇವಾಗ ಇಲ್ದಿದ್ರ ಕಾಕುಗಳೆಲ್ಲ ಆ ಕಡೆಯಿಂದ ತರುವ ಹಚ್ಕೋತ ಬರ್ಕಾರ್ರಿ. ನಾವ್ ಈ ದಂಡಿಂದ ಹೋಗ್ರಿ ಅಂತ ಮುಗ್ದೈತ್ರಿ ಅದ. ಇವಾಗ ಇದು ಅಲ್ಲಿ ಇದಾರ ನೋಡಿ ಕಾಕೊಳ್ರಿ. ಈ ದಂಡಿದ ಹಚ್ಚ್ರಿ, ಈಚೆ ಕಡೆ ಅರ್ಧ ಮುಗೀತ್ರಿ. ಅರ್ಧ ಇಲ್ದಿದ್ರ ನಾ ಸಂಜೆ ಕಡೆ ಹಚ್ಚವ್ರ. ನಾಳೆ ಸಾಯಂಕಾಲ ಸ್ವಲ್ಪ ಸಾಂಗ್ಲಿ ಬೇರೆ ಹೋಗಿದ್ರಿ ನೋಡ್ರಿ ಅತ್ತ ಬರೋಣ್ರಿ. ಲೌಕರ್ ಬಂದಕ್ರ ಬರೋಣ್ರಿ ಅತ್ತ. ಇವಾಗ ಇಲ್ದಿದ್ರ ನಾವ್ರು ತರೋ ಹಚ್ಚ ನೋಡ್ರಿ. ಈ ದಂಡಿಂದ ಹಚ್ಕೊ ತಗೊಂಡ್ರಿ ನೋಡ್ರಿ. ಹುಲಿ ಏನ ಇದಾನ ಗಾಡಿ ಏನ ಬೆಂಗಿದ ಐತಿಲ್ಲ ಇಲ್ತಾ ನೋಡ್ನು.
ರಿಮೋಟ್ ಗಾಡಿ ನೋಡು.
ಏನ ಇದು ಒತ್ತಿರ ಹೋಗ್ತೇನೆ.
ಹಾ.
ಇದ್ರ ಸೈಡಲ್ಲಿ ತಗೋದ್ರ ಹೆಂಗೆ? ಓಹೋ, ಆ ಟೈಪ್ ಐತಂದು ಹೊಡೋದ್ಲ ಮುಂದೆ
ಅದು ಕಸ ಅಡಕ ಸಿಕ್ಲೆ ಮುಂದೆ ಹೆಂಗ್ ಹೋಗೋದು?
ಹಂಗೆ ಐತಂದ್ರೆ ಇದು ಬೇರೆ
ಕಸ ಎಲ್ಲ ಬತ್ರಿ ಹೆಂಗ್ ಹೋಗೋದ?
ಯಾವ ಹೋದ್ಲ ಮುಂದೆ
ಅಲ್ಲಿ ಸಪ್ಪೆ ಹಾದಿ ಬಿಡ್.
ಹಿಂಗೆ ಬೇರೆ ಐತಂದು. ಎಷ್ಟು ರೂಪಾಯಿ ಐತೆ ಕಿಮ್ಮತ್ತು ಗೊತ್ತಿಲ್ಲ?
ನಾನ್ ಕೊಡ್ತೀನಿ.
ಪಪ್ಪ ತಂದು ಕೊಟ್ಟಾರ ಒಂದು 1000 ರೂಪಾಯಿ ಎಲ್ಲ ಇದ್ದಿರ್ಬೇಕು.
ಹಾ, ಹತ್ರ ಕಿತ್ತ ಹಾಕಿದ್ರ.
1000 ರೂಪಾಯಿ ಹೆಚ್ಚಿರ್ಬೇಕು. ಏನು ಬಿಡ್ರಪ್ಪ ದೊಡ್ಡ ಮಂದಿ.
ಇವಾಗ ಇದು ಅರ್ಧ ಎಲ್ಲ ಏನೈತಿ ಹೊಲ ರೀ, ಎಲ್ಲರೂ ತರು ಹಚ್ಚಿರ್ರಿ. ಇನ್ನು ನಾಳೆ ಮಧ್ಯಾಹ್ನ 3 ಗಂಟೆ ಮ್ಯಾಲೆ ಆ ಕಡೆ ತರು ಹಚ್ತಾರೆ ರೀ. ಅವಾಗ ಬರೋಣ್ರಿ ಅತ್ತ. ಸಾಂಗ್ಲಿ ಹೋಗ್ರಲ್ಲ, ಹೆಂಗೆ ಹೆಂಗ್ಲ ಸಾಂಗ್ಲಿ ಹೋಗೋಣಲ್ಲ, ಅಲ್ಲಿಂದ ಜಲ್ದಿ ಬೈನದ ಬರೋಣ್ರಿ ಅತ್ತ. ಮತ್ತು ಇಲ್ದಿದ್ರೆ ತರುಗಳು ಇಲ್ದಿದ್ರೆ ಇಲ್ಲಿ ನಡು ಹಚ್ಚಾರ ನೋಡ್ರಿ, ಅವೆಲ್ಲ ಕಡೆ ನಡು ಹಚ್ಚಾರ ರೀ. ಯಾಕಂದ್ರೆ ಈ ಬಿಸಿಲು ಜಾಸ್ತಿ ಐತ್ರಲ್ಲ, ಇದರಿಂದ ತರುಗಳು ಸೈಡ್ ಕಚ್ಚಿರ ಅಂದ್ರೆ ಅದೇ ಮಲ್ಚಿಂಗ್ ಪೇಪರ್ ಐತ್ರಲ್ಲ, ಅದನ್ನ ತರುಗಳು ಸುಡ್ತಾವ್ರಿ, ಸೈತಾವ್ರಿ ಜಲ್ದಿಂದ ಭಾಳ ನಾಶ ಆತೈತಿ. ಅದಕ್ಕೋಸ್ಕರ ಆ ಥರ ಹಾಕಿದಾರೆ. ಇನ್ನು ಅದಕ್ಕೆ ಮ್ಯಾಗ ಒಂದು ಸೇಫ್ಟಿ ಹಾಕ್ತಾರೆ ರೀ ಸೈಡ್ಗಲ್ಲಿ. ಮೊನ್ನೆ ಒಂದು ತೋರ್ಸಿದ್ರ ನಿಮ್ಮ ವಿಡಿಯೋದಾಗ ಸೈಡ್ಗೆ ಸೇಫ್ಟಿ ಒಂದು ನೋಡ್ರಿ, ಆ ಥರ ಇಲ್ಲಿ ತರುಗಳಿಗೆ ಇಲ್ಲಿ ಹಾಕ್ತಾರೆ ಸೈಡ್ಗೆ, ಅಂದ್ರೆ <clears throat> ಬಿಸಿಲ್ದಿಂದ ತರುಗಳು ಬಾದಾಗಬಾರ್ದಂತ. ಇವಾಗ ಇಲ್ದಿದ್ರೆ ಗನುಗಳು ಪೌನ್ಯರ್ ಯಾರ್ದೋ ಜಾತ್ರೆ ಐತ್ರಿ, ಇನ್ವೈಟ್ ಮಾಡಿದಾರಂತ, ನನಗೂ ಬಾತ್ ಹೇಳಿದಿರ್ತಾರೆ ರೀ, ಅದಕ್ಕೆ ಹೋಗ್ರಿ ಅಂತ. ಇವಾಗ ಬಂದಿರ್ಬೇಕು ಗನು ರೀ, 5:30 ಅಂದ್ರೆ ಮನೆ ಕರಿಗೆ ಬರ್ತಾ ಅಂತ ಹೇಳಿದ್ದ. ಇವಾಗ ಟೈಮ್ 6 ಗಂಟೆ ಆಗಿ ಹೋಗಿದ್ರಿ, ಮನೆಗೆ ಹೋಗ್ರಿ ಅಂತ ಮತ್ತು ಜಾತ್ರೆ ಹೋಗ್ರಿ. ಈ ಒಂದು 2-3 ದಿವಸ ಹಿಂದ್ಗಡೆ ಎಲ್ಕ ಈ ಮಲ್ಚಿಂಗ್ ಪೇಪರೆಲ್ಲ ಹಾಸಿದಾರೆ ರೀ. ಅವೆಲ್ಕ ನಂಗೆ ಸ್ವಲ್ಪ ಹೊಲ್ದಾಗ ಆ ಕಡೆ ಈ ಕಡೆ ಏನಾರ ಕೆಲಸ ತನ ಬರೋಕ್ಕಾಗಲಿಲ್ಲ ರೀ. ಇವತ್ತನ್ನ ಯಾತ ಸಲ ಹಾಕಿ ಸಾಸ್ತಾರ ಅಂದ್ರೆ ರೀ, ಇದರಿಂದ 2-3 ಫಾಯ್ದೆ ಅದಾವೆ ರೀ. ಒಂದು ಇಲ್ದಿದ್ರೆ ನೆಲ ಜಲ್ದಿ ಆರಿ ಬರಲ್ರಿ, ಮತ್ತೊಂದು ಇಲ್ದಿದ್ರೆ ಅದೇನು ತರು ಐತೆ ನೋಡ್ರಿ, ತರುಗಿಲ್ಕ ನೆಲದಿಂದ ಯಾವುದೇ ಇಫೆಕ್ಟ್ ಆಗುಲ್ರಿ. ಅದೇನ ಟೊಮೆಟೊ ಗಿಡಗಳು ಅಂತಾರಲ್ಲ, ಟೊಮೆಟೊ ಗಿಡಕ್ಕೆ ಯಾವುದೇ ಥರದ ಇಫೆಕ್ಟ್ ಆಗುಲ್ರಿ. ನೆಲದಿಂದ ಏನಾರ ರೋಗಗಳು ಬರ್ತಾವಲ್ಲ ಗಿಡಗಳಿಗೆ, ಆ ಥರದ್ದು ಏನೋ ಗಿಡಕ್ಕೆ ರೋಗ ಬರಲ್ರಿ. ಮತ್ತು ನೆಲ ಎಲ್ಕ ಅಟ್ಟ ಗಾರ್ ಇರ್ತೈತ್ರಿ, ಜಲ್ದಿ ಬಿಸಿಲೇ ಒಣಗಿ ಭೀ ಬರಲ್ರಿ. ಅದಕ್ಕೋಸ್ಕರ ಈ ಮಲ್ಚಿಂಗ್ ಪೇಪರ್ ಈ ಥರ ಹಾಸ್ತಾರೆ. ಇಲ್ಲೆಲ್ಲ ಹಾಸಿದಾರೆ ನೋಡ್ರಿ, ಪೂರ ಎಲ್ಲ ಈ ಥರ ಹಾಸ್ತಾರೆ ರೀ. ಇನ್ನಿಲ್ದಿದ್ರೆ ಹೋಗುಣ್ರಿ ಅಂತ. ಇವಾಗಿಲ್ದ ತಯಾರಾಗಿದ್ದಾನೆ ರೀ, ಈಗ ಹೋಗುಣ್ರಿ ಅಂತ. ಹೋಗುವಾಗಿಲ್ದಿದ್ರೆ ಗಾಡ್ಯಾಗ ಸ್ವಲ್ಪ ಎಣ್ಣೆ ಕಮ್ಮಿ ಐತಿ, ಅದಕ್ಕೆ ಒಂದು 100 ರೂಪಾಯ್ದು ಎಣ್ಣೆ ಹಾಕೊಂಡು ಹೋಗಿರ್ತಾರೆ. ಜುಗುಳ ಅದಕ್ಕೆ ಪೆಟ್ರೋಲ್ ಪಂಪ್ ಐತ್ರಿ, ಅಲ್ಲೇ ಒಂದು ಇನ್ನು 100 ರೂಪಾಯ್ದು ಹಾಕೊಂಡಿರ್ತಾರೆ. ಭಾಳ ದೂರ ಇಲ್ರಿ, ಒಂದು 30 ಕಿಲೋಮೀಟ್ರ್ ಹೋಗಿದ್ವಿ ಒಟ್ಟ. ಅದಕ್ಕೆ 100 ರೂಪಾಯ್ದಾಗ ಸಾಕಾಗ್ತೈತಿ ರೀ, ಹೋಗಿ ಬರ್ನು.
ಇವಾಗ ರಾತ್ರಿ 12 ಗಂಟೆ ಐತ್ರಿ. ಈಗ ಮನಿಗೆ ಬೇನು. ಜಾತ್ರೆಗೆಲ್ಲ ಹೋಗಿ ಬೇನ್ರಿ. ಆ ಥರ ಅಲ್ಲಿ ವಿಡಿಯೋ ಮಾಡಕ್ಕೆ ಬರಲಿಲ್ಲ. ವಿಡಿಯೋ ಮಾಡ್ರಿ ಆದ್ರೆ ಹಿಂಗೆ ಮಾತಾಡಿ ಇವಾಗ ಹಿಂಗೆ ಮಾತಾಡ್ತಾನ ಆ ಥರ ಮಾಡಕ್ಕೆ ಬರಲಿಲ್ಲ ರೀ. ಯಾಕಂದ್ರೆ ಅಲ್ಲೆಲ್ಲ ಕಡೆ ಜಾತ್ರೆಯನ್ನ ಎಲ್ಲರೂ ಹೌಸ್ದಾಗ ಹಾಡ ಇವು ಸಿನಿಮಾದನು ಹಾಡೆಲ್ಲ ಇರ್ತಾವಲ್ಲ ರೀ, ಯಾವತ್ತನ್ನೆಲ್ಲ ಪ್ಲೇ ಮಾಡಿರು. ಅದರಿಂದ ಕಾಪಿರೈಟ್ಗಳು ಬರ್ತಾವೆ ರೀ, ಪೇಜಿಗೆ ಇಫೆಕ್ಟ್ ಆಗ್ತೈತಿ, ಚಾನಲ್ಗೆ ಇಫೆಕ್ಟ್ ಆಗ್ತೈತಿ. ನಾನು ಏನು ಮಾತಾಡ್ಲಿಲ್ಲ ರೀ. ಏನ್ ಐತದ ಹೇಳ್ತಾನೆ ಕೇಳ್ರಿ ಬೇಕಾದ್ರೆ. ಇಲ್ಲಿಂದ ಜುಗುಳ್ಗೆ ಹೋಗಿ ಗನ್ನು ಕರ್ಕೊಂಡ್ರಿ. ಗನ್ನು ಕರ್ಕೊಂಡ ಪೈಲ ಮೊದಲು ಜಾತ್ರೆಗೆ ಹೋದ್ರಿ. ಜಾತ್ರೆ ಏನ್ ರೀ ಅಪ್ಪ, ಯಾಕಂದ್ರೆ ಕಂಟಿನ್ಯೂ ಒಂದು ತಾಸು ಪಟಾಕ್ಷಿಗಳು ಸ್ಟಾಪ್ ಎಲ್ಲ ಆಗಿತ್ತು ರೀ. ಒಂದು ತಾಸು ಕಂಟಿನ್ಯೂ ಸುತ್ತುವಾರಿಗೆ, ಗುಡಿ ಸುತ್ತುವಾರಿಗೆ ರೀ ಒಂದು ತಾಸು ಕಂಟಿನ್ಯೂ ಎಲ್ಲ ಪಟಾಕ್ಷಿ. ನೀವು ವಿಡಿಯೋದಾಗ ನೋಡಿರ್ಬೋದು ಲಾಸ್ಟ್ ತೋರ್ಸಿನ ಹತ್ರಾಗ ಕಂಟಿನ್ಯೂ ಒಂದು ತಾಸು ಚಾಲೂ ನೋಡಿ ಪಟಾಕ್ಷಿದೆಲ್ಲ. ಅದಾದ ಕೂಡಲೇ ಇಲ್ದಿದ್ರೆ ಜಾತ್ರೆ ಎಲ್ಲ ತಿರ್ಗಾಡಿದ್ರಿ. ಅಲ್ಲೇ ದೋಸ್ತರು ಸ್ಟಾಲ್ಗಳು ಇದ್ದು ರೀ. ಬೇಳ, ಪಾನಿಪುರಿ ಮತ್ತು ದಾಬೇಲಿ, ಏನೇನಾರ ಅಷ್ಟು ದಾಸಿದ್ರಿ, ನಾಷ್ಟ ಸೆಂಟ್ರ ಎಲ್ಲ ತೆಗ್ದಿರಿ ದೋಸ್ತರ. ಅವರೆಲ್ಲ ಕಡೆ ಹೋಗಿ ಸ್ವಲ್ಪ ಅವ್ರಿಗೆ ಸಹಾಯ ಭೀ ಮಾಡಿ, ಉಳ್ಳಾಗಡ್ಡಿ ಅದೆಲ್ಲ ಉಳ್ಕೊಟ್ಟು ಸಹಾಯ ಮಾಡಿ, ಮತ್ತು ಅಲ್ಲಿ ಅವ್ರ ಕೂಡನೇ ಬೇಳ ಮತ್ತು ದಾಸಿ ಅದ ಇದು ಏನೇನು ಸಿಗ್ತೈತಿ ಎಲ್ಲ ತಿಂದು ಮಾಡಿ, ಮತ್ತು ಲಾಸ್ಟಿಗೆ ಮೌಸ್ಗಳ ಮನೆ ಹೋಗಿ ಊಟ ಮಾಡಿ ಆಯ್ತು. ಇವಾಗ ರಾತ್ರಿ 12 ಗಂಟೆ ಐತ್ರಿ. ಈಗ ನಾ ಗನ್ನು ನಿಲ್ಕ ಜುಗುಳ್ಗೆ ಬಿಟ್ಟೆ ಮನಿಗೆ ಬೈನ್ರಿ. ಈ ಟೈಮ್ ಇಲ್ದಿದ್ರೆ ರಾತ್ರಿ 12 ಗಂಟೆ ಐತ್ರಿ. ಆ್ಯಂಡ್ vlog ಇವಾಗ ಇಲ್ಲೇ ಎಂಡ್ ಮಾಡ್ತೇನೆ. Vlog channel like share subscribe ಮಾಡಿರಿ. ಸಿಗೋಣಂತೆ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.